ದಾಂಡೇಲಿಯಲ್ಲಿ ಏಕತೆಯನ್ನು ಸಾರಿದ ಗಾಂಧಿನಗರದ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳ 16 ಬಗೆಯ ಖಾದ್ಯಗಳನ್ನೊಳಗೊಂಡ ಅನ್ನ ಸಂತರ್ಪಣೆ. ಅದು ಒಂದು ಸರ್ವಧರ್ಮ ಸಮನ್ವಯತೆಯನ್ನು ಸಾರಲು ಹೊರಟ ಯುವಕ ಮಂಡಳವದು. ಎಲ್ಲ ಧರ್ಮೀಯರ ಹಬ್ಬ ಹರಿದಿನಗಳನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ರೂಢಿಯನ್ನು ಇಟ್ಟುಕೊಂಡಿರುವ ಯುವಕ ಮಂಡಳವದು. ಹೌದು, dandeli ನಗರದ ಗಾಂಧಿನಗರದ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳ ಧಾರ್ಮಿಕ ಶ್ರದ್ಧೆಯ ಜೊತೆಗೆ ಸಾಮಾಜಿಕ ಕಾರ್ಯ ಚಟುವಟಿಕೆಗಳ ಮೂಲಕವೂ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಜನಪರ ಕಾಳಜಿಯ ಯುವಕ ಮಂಡಳವಾಗಿ ಗಮನ ಸೆಳೆದಿದೆ. ಕಳೆದ ಏಳೆಂಟು ವರ್ಷಗಳ ಹಿಂದೆ ಬೈಲ್ಪಾರಿನ ಅನಾಥ ಭಿಕ್ಷುಕಿಯ ಮೃತದೇಹವನ್ನು ಹುಬ್ಬಳ್ಳಿಯಿಂದ ತಂದು ಅಂತ್ಯ ಸಂಸ್ಕಾರವನ್ನು ಮಾಡಿದ ಹೆಗ್ಗಳಿಕೆ ಇದೇ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳಕ್ಕಿದೆ. ಇದರ ಜೊತೆ ಜೊತೆಗೆ ರಕ್ತದಾನವನ್ನು ಮಾಡುವ ಮೂಲಕವೂ ಈ ಸಂಘಟನೆಯ ಯುವಕರ ತಂಡ ನಿಜಕ್ಕೂ ಮಾನವೀಯ ಕೈಂಕರ್ಯಗಳ ಮೂಲಕ ಎಲ್ಲರ ಅಭಿಮಾನಕ್ಕೆ ಪಾತ್ರವಾಗಿದೆ. ಬಹುತೇಕ ಬಡವರನ್ನೇ ಹೊಂದಿರುವ ಈ ಯುವಕ ಮಂಡಳ ಇನ್ನೊಬ್ಬರ ಸಂಕಷ್ಟಕ್ಕೆ ಸ್ಪಂದಿಸುವ ಮೂಲಕ ಹೃದಯ ಶ್ರೀಮಂತಿಕೆಯನ್ನು ಸದಾ ಮೆರೆಯುತ್ತಲೇ ಬಂದಿದೆ. ಮೊನ್ನೆ ಮೊನ್ನೆ ನಗರಸಭೆಯ ಕಸ ಕೊಂಡೊಯ್ಯುವ ವಾಹನದ ಚಾಲಕ ಪಾರ್ಶ್ವವಾಯು ಪೀಡಿತನಾಗಿ ಚಿಕಿತ್ಸೆಗೆ ದಾಖಲಾದ ಸಂದರ್ಭದಲ್ಲಿ ತಕ್ಕ ಮಟ್ಟಿನ ಅಂದರೆ 5,000 ರೂಪಾಯಿ ಸಹಾಯಧನವನ್ನು ನೀಡುವ ಮೂಲಕ ಯುವಕ ಮಂಡಳ ಸಾಮಾಜಿಕ ಬದ್ಧತೆಯನ್ನು ಪ್ರದರ್ಶಿಸಿದೆ. ಅಲ್ಲೇ ಗಾಂಧಿನಗರದ ಈದ್ ಮಿಲಾದ್ ಕಾರ್ಯಕ್ರಮದ ಅನ್ನ ಸಂತರ್ಪಣೆಗೂ ನೆರವು ನೀಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಈ ಬಾರಿ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳವು 24ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಾಗೂ ವಿಜೃಂಭಣೆಯಿಂದ ಮತ್ತು ಅಷ್ಟೇ ಶಿಸ್ತುಬದ್ಧವಾಗಿ ಆಯೋಜಿಸಿ ಎಲ್ಲರ ಪ್ರೀತಿಗೆ ಪಾತ್ರವಾಗಿದೆ. ಇಲ್ಲಿ 9 ದಿನಗಳ ಕಾಲ ಶ್ರೀ ಗಣೇಶನನ್ನು ಆರಾಧಿಸಲಾಗಿತ್ತು. ವಿಸರ್ಜನೆಯ ಮುನ್ನಾ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಕಳ ಮೂಡುಬಿದ್ರೆಯ ಜೈನ ಬಾಣಸಿಗರು ಬಂದು ಕರಾವಳಿ ಶೈಲಿಯ ವಿವಿಧ 16 ಬಗೆಯ ಖಾದ್ಯಗಳನ್ನು ತಯಾರಿಸಿ ಮದುವೆಯ ಊಟದಂತೆ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿರುವುದು ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳದ ಸಂಘಟನೆಯ ಶಕ್ತಿಯನ್ನು ಸಾದರಪಡಿಸುತ್ತದೆ. ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ 4,000ಕ್ಕೂ ಅಧಿಕ ಜನರು ಭಾಗವಹಿಸಿ ಶ್ರೀ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿದರು. ಅದೇ ದಿನ ಗಾಂಧಿನಗರದ ಶ್ರೀ ಮಹಾಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಚೇತನ್ ಭಟ್ ಅವರ ಪೌರೋಹಿತ್ಯದಲ್ಲಿ ಗಣಹೋಮ ಕಾರ್ಯಕ್ರಮ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿತು. ಈ ಪೂಜೆಯಲ್ಲಿ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳದ ಗೌರವಾಧ್ಯಕ್ಷರಾದ ಉದ್ಯಮಿ ಪ್ರೇಮಾನಂದ್ ಗವಾಸ್ ಹಾಗೂ ಅವರ ಪತ್ನಿ ಭಾರತಿ ಗವಾಸ್ ಅವರು ಪೂಜಾ ಕರ್ತೃಗಳಾಗಿ ಭಾಗವಹಿಸಿದ್ದರು. ಈ ಬಾರಿಯೂ ಅಷ್ಟೇ ವಿಶಿಷ್ಟವಾಗಿ, ವಿಭಿನ್ನವಾಗಿ, ಅತ್ಯಾಕರ್ಷಕವಾಗಿ ಶ್ರೀ ಗಣೇಶನ ಭವ್ಯ ವಿಸರ್ಜನಾ ಮೆರವಣಿಗೆಯು ಜರುಗಿತು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಹೀಗೆ ಎಲ್ಲ ಧರ್ಮ ಬಾಂಧವರು ಸೇರಿ ರಚಿಸಿಕೊಂಡಿರುವ ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವ ಮೂಲಕ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಎಂಬ ಸಂದೇಶವನ್ನು ಸಾರಿ ಎಲ್ಲರ ಮೆಚ್ಚುಗೆ ಮತ್ತು ಅಭಿನಂದನೆಗೆ ಪಾತ್ರವಾಯಿತು. ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳದ ಗೌರವಾಧ್ಯಕ್ಷರಾದ ಪ್ರೇಮಾನಂದ್ ಗವಾಸ್ ಹಾಗೂ ಸಲಹೆಗಾರರ ಮಾರ್ಗದರ್ಶನದಲ್ಲಿ ಯುವಕ ಮಂಡಳದ ಸರ್ವ ಪದಾಧಿಕಾರಿಗಳು ಮತ್ತು ಸದಸ್ಯರ ತುಂಬು ಹೃದಯದ ಸಹಕಾರದಲ್ಲಿ ಎಲ್ಲರೂ ಮೆಚ್ಚುವ ರೀತಿಯಲ್ಲಿ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಚರಿಸಿ dandeli ಜನತೆಯ ಪ್ರೀತಿಗೆ ಪಾತ್ರವಾಗಿರುವುದು ಶ್ರೀ ಗಣೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಯುವಕ ಮಂಡಳದ ಹೊಸ ಮೈಲಿಗಲ್ಲಾಗಿದೆ.
ಮುಂದೆ ಹಿಂದೆ ಆ ಸೈಡ್ ಈ ಸೈಡ್ ಹಾಕ್ಬೋದು ದೀಪಗಳನ್ನು. ಪುಷ್ಪಾಣಿ ಸಮರ್ಪಯಾಮಿ, ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ, ಸಮರ್ಪಯಾಮಿ. ಓಂ ದಶಂ ಜನ್ಮ ಸಪ್ತಪಾಂದ್ರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಸಮರ್ಪಯಾಮಿ. ಗಂಗಾಜಲಮ ಅವೈಮಿ ಸ್ಥಾಪಯಾಮಿ, ಪೂಜಾಮಿ. ಹರಿದ್ರಾಣಿ ಕುಮಾರಿ ಸಮರ್ಪಯಾಮಿ. ಮಹಾರ್ತಿ ಗಣಪತಿ ನಿರ್ಮ ಇದೋ ಸ್ವೀಕಾರಾನ್ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಅಂತ ಗಂಟೆ ಈ ಗಂಟೆ ಮೇಲೆ ಆ ದೀಪದ ಮೇಲೆ ಹಾಕ್ರಿ. ಓಂ ಆಗಮ
ದೀಪ ಸಮರ್ಪಯಾಮಿ. ಅಮ್ಮ, ನೀವು ಅರ್ಶಿನ ಕುಂಕುಮ ಹಚ್ಚಿ ಅಲ್ಲಿ. ಹರಿದ್ರಾಣಿ ಕುಂಕುಮಾನಿ ಸಮರ್ಪಯಾಮಿ. ಅಲ್ಲಿ ದೀಪಕ್ಕೆ ಹರಿದ್ರಾಣಿ ಕುಂಕುಮಾನಿ ಸಮರ್ಪಯಾಮಿ. ಅಲ್ಲಿ ಅಲ್ಲಿ ಹರಿದ್ರಾಣಿ ಕುಂಕುಮಾನಿ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಗಂಗಾಧರ್ಮಾರ್ಜನಮ ಹರಿದ್ರಾ
ದಂದುರ್ಗಾಯ ಸ್ವಾಹ, ದಂದುರ್ಗಾಯ ಸ್ವಾಹ, ದಂದುರ್ಗಾಯ ನಮಃ. ಓಂ ಗಣಾನಾಂ ತ್ವಗ್ನಿಹೋವಾಂ ಚುರಿದೇನ ಸ್ವಾಹ. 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 ಮಹಾದಿಗಣಪತಯೇ ನಮಃ. ಓಂ ಭೂತ್ವಾಗ್ನೇ ನಮಃ. ಭೌತ್ವಾಯ ನಮಃ. ತತ್ವಾಸುರಾಯ ನಮಃ. ಓಂ ರತದಾಹ ಪ್ರಜಾಪತೆ ನಮಃ. ಅಗ್ನಿವಾಯ ಪ್ರಜಾಪತೆ ಇದ ನಮಃ. ಓಂ ಸುಮುಖಾಯ ಸ್ವಾಹ. ಓಂ ಏಕದಂತಾಯ ಸ್ವಾಹ. ಓಂ ಕಪಿಲಾಯ ಸ್ವಾಹ. ಓಂ ಗಜಕರ್ಣಕಾಯ ಸ್ವಾಹ. ಓಂ ಲಂಬೋದರಾಯ ಸ್ವಾಹ. ಓಂ ವಿಕಟಾಯ ಸ್ವಾಹ. ಓಂ ವಿಘ್ನರಾಜಾಯ ಸ್ವಾಹ. ಓಂ ಧೂಮಕೇತವೇ ಸ್ವಾಹ. ಓಂ ಗಣಾಧ್ಯಕ್ಷಾಯ ಸ್ವಾಹ. ಓಂ ಬಾಲಚಂದ್ರಾಯ ಸ್ವಾಹ. ಓಂ ವರಸಿದ್ಧಿವಿನಾಯಕಾಯ ಸ್ವಾಹ. ಓಂ ಮಹಾದಿಗಣಪತಯೇ ನಮಃ. ಓಂ ಭೂತ್ವಾಗ್ನೇ ನಮಃ. ಭೌತ್ವಾಯ ನಮಃ. ತತ್ವಾಸುರಾಯ ನಮಃ. ಓಂ ರತದಾಹ ಪ್ರಜಾಯ ಸ್ವಾಹ. ಯಜಮಾನ ಕುಲೇ ನಮಃ. ತತರಿತಾಯ ಸ್ವಾಹ. ಯಜಮಾನ ಕುಲೇ ನಮಃ. ತತರಿತಾಯ ಸ್ವಾಹ.